ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರ ಏನಿದೆ, ಈ ಕ್ಷೇತ್ರದಲ್ಲಿ ಜೋಶಿ ಅವರು ಸತತವಾಗಿ ಗೆದ್ಕೊ ಬರ್ತಾ ಇದ್ದಾರೆ. ಎದುರಾಳಿಗಳೇ ಇಲ್ಲ ಅವರಿಗೆ ಅನ್ನುವ ಮಟ್ಟಕ್ಕೆ ಅವರು ಗೆಲುವನ್ನು ಸಾಧಿಸ್ತಾ ಬರ್ತಾ ಇದ್ದಾರೆ. ಆದ್ರೆ ಈ ಬಾರಿ ಹುಬ್ಬಳ್ಳಿ ಧಾರವಾಡ ಕ್ಷೇತ್ರವನ್ನ ಏನಾದ್ರೂ ಮಾಡಿ ಗೆಲ್ಲಲೇಬೇಕು ಅಂತ ತೀರ್ಮಾನ ಮಾಡಿರ್ತಕ್ಕಂಥ ಸಂತೋಷ್ ಲಾಡ್, DKಶಿ ಮತ್ತೆ ಸಿದ್ದರಾಮಯ್ಯ ತಂತ್ರಗಳ ಮೇಲೆ ತಂತ್ರವನ್ನ ಮಾಡ್ತಿದ್ದಾರೆ. ಸೊ ಆ ತಂತ್ರದಲ್ಲಿ ಮತ್ತೊಂದು ಹೊಸ ಅಸ್ತ್ರ ಸೇರ್ಪಡೆಯಾಗಿದೆ. ಅದೇನಂತಂದ್ರೆ ದಿಂಗಾಲೇಶ್ವರ ಶ್ರೀಗಳು. ದಿಂಗಾಲೇಶ್ವರ ಶ್ರೀಗಳು ನಾಮಿನೇಷನ್ ಮಾಡಿ ಚುನಾವಣೆಯ ಅಖಾಡಕ್ಕಿಳಿದಿದ್ರು. ಆ ಅಖಾಡಕ್ಕಿಳಿದಾಗ ಬಿಜೆಪಿ ಒಂದ್ ರೀತಿ ಖುಷಿಯಲ್ಲೇ ಇತ್ತು. ಕಾರಣ ಏನಂದ್ರೆ ಶ್ರೀಗಳು ವಾಪಸ್ ತೆಗಿಯಲ್ಲ, ಶ್ರೀಗಳು ವಾಪಸ್ ತೆಗಿಬಾರ್ದು, ಚುನಾವಣೆ ಆಗಬೇಕು, ಶ್ರೀಗಳು ಆ ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡ್ಬೇಕು. ಅಂದ್ರೆ ಚುನಾವಣೆ ಆಗ್ಬೇಕು, ಇವರು ಶ್ರೀಗಳು ಸೇರಿದಂತೆ ಚುನಾವಣೆ ಸ್ಪರ್ಧೆ ಮಾಡ್ಬೇಕು. ಶ್ರೀಗಳು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ರೆ ಕಾಂಗ್ರೆಸ್ ಮತಪಟ್ಟಿಗೆ ಕೈ ಹಾಕ್ತಾರೆ, ಕಾಂಗ್ರೆಸ್ ವೋಟ್ ಹೊಡಿತಾರೆ, ಅಹಿಂದ ಮತಗಳು ಶ್ರೀಗಳ ಪರವಾಗಿ ಬರ್ತವೆ. ಆಗ ಸೊ ಕಾಂಗ್ರೆಸ್ ಅಂದ್ರೆ ವಿನೋದ್ ಆಸೋಟಿ ಅವರು ಸುಲಭವಾಗಿ ಸೋಲ್ತಾರೆ, ಜೋಶಿ ಮತ್ತೊಮ್ಮೆ ಸುಲಭವಾಗಿ ಲೋಕಸಭೆಯನ್ನ ಪ್ರವೇಶ ಮಾಡ್ತಾರೆ ಅನ್ನೋ ಲೆಕ್ಕಾಚಾರವನ್ನ ಹಾಕೊಂಡಿದ್ರು. ಆದ್ರೆ ಅದೀಗ ಉಲ್ಟಾ ಹೊಡಿತಾ ಇದೆ. ಕಾರಣ ಏನಂದ್ರೆ ಇವತ್ತು ಶ್ರೀಗಳು ತಮ್ಮ ನಾಮಿನೇಷನ್ ನ ವಾಪಸ್ ತಗೊಳ್ಳುವ ಮೂಲಕ ಕಾಂಗ್ರೆಸ್ಗೆ ಬೆಂಬಲವನ್ನ ಘೋಷಣೆ ಮಾಡಿದ್ದಾರೆ. ಜೊತೆಗೆ ಏನು ವಿನೋದ್ ಆಸೋಟಿ ಪರವಾಗಿ ಕೆಲಸವನ್ನ ಮಾಡ್ಲಿಕ್ಕೆ ತೀರ್ಮಾನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಯಾಕಂದ್ರೆ ಆ ಒಂದು ಹುಬ್ಳಿ ಧಾರವಾಡ ಕ್ಷೇತ್ರದಲ್ಲಿ ಸ್ವಾಮೀಜಿ ತನ್ನದೇ ಆದಂತ ಪ್ರಭಾವವನ್ನು ಹೊಂದಿದ್ದಾರೆ. ಜೊತೆಗೆ ತನ್ನದೇ ಆದಂತ ಮತದಾರರ ಒಂದು ಇದಿದೆ, ಜನಗಳ ಸಂಪರ್ಕ ಇದೆ. ಸಾಮಾನ್ಯ ಮತದಾರರು ಸ್ವಾಮೀಜಿಗಳ ಪರವಾಗಿ ನಿಲ್ತಾರೆ, ಸ್ವಾಮೀಜಿಗಳ ಮಾತನ್ನ ಕೇಳ್ತಾರೆ ಅನ್ನೋ ಮಾತಿದೆ. ಸೊ ಹಾಗಾಗಿ ಇದು ಜೋಶಿಗೆ ನುಂಗಲಾರದ ತುತ್ತು ಅಂತಾರಲ್ಲ, ಆ ತರ ಆಗಿದೆ. ಗೆಲುವಿನ ಹತ್ತಿರದಲ್ಲಿದ್ದಂತ ಜೋಶಿ ಅವರಿಗೆ ಈಗ ಒಂದು ರೀತಿ ಟೆನ್ಷನ್ ಸ್ಟಾರ್ಟ್ ಆಗಿದೆ. ಸ್ವಾಮೀಜಿ ಸ್ಪರ್ಧೆ ಮಾಡಿದ್ದು ನಿಜವಾಗಲೂ ಭಾರತೀಯ ಜನತಾ ಪಕ್ಷ ಗೆಲುವಿಗೆ ಸುಲಭ ಆಗಿತ್ತು. ಅಹಿಂದ ಓಟ್ಗಳು ಒಡೆದೋಗ್ತಾ ಇದ್ವು. ಜೊತೆಗೆ ಲಿಂಗಾಯತ ಮತಗಳು, ಕಾಂಗ್ರೆಸ್ ಲಿಂಗಾಯತ ಮತಗಳು ಸ್ವಾಮೀಜಿ ಪರ ಬರ್ತಾ ಇದ್ವು. ಇದರಿಂದಾಗಿ ಜೋಶಿ ಅವರು ಸುಲಭವಾಗಿ ಗೆಲುವನ್ನು ಸಾಧಿಸ್ತಾ ಇದ್ರು. ಅಲ್ಲಿ ವೋಟ್ ಬೈಫರ್ಕೆಟ್ ಆಗ್ತಾ ಇತ್ತು. ಆದ್ರೆ ಈಗ ಏನಾಯ್ತಂದ್ರೆ ಆ ಎಲ್ಲ ವೋಟ್ಗಳು ಕಾಂಗ್ರೆಸ್ಗೆ ವಾಪಸ್ ಹೋಗುವ ಮುಖಾಂತರ ಸ್ವಾಮೀಜಿ ತನ್ನ ಮತಗಳನ್ನ, ತನ್ನ ಹಿಂಬಾಲಕರ ಮತಗಳನ್ನು ಕೂಡ ಕಾಂಗ್ರೆಸ್ ಪರವಾಗಿ ತಗೊಂಡೋಗಿದ್ರಿಂದ ಈ ಬಾರಿ ಜೋಶಿಗೆ ಅದು ತುಂಬಾನೇ ಕಠಿಣ ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಈ ಬಾರಿ ಚುನಾವಣೆಯಲ್ಲಿ ಈ ಒಂದು ಬೆಂಬಲ ಅಂದ್ರೆ ಶ್ರೀಗಳ ಈ ಬೆಂಬಲ ಕಾಂಗ್ರೆಸ್ನ ಗೆಲ್ಸುತ್ತಾ ಅಥವಾ ಅವ್ರು ವಾಪಸ್ ತೆಗೆದ್ರಿಂದ ಜೋಶಿಗೆ ಸುಲಭ ಆಗುತ್ತಾ? ಲಿಂಗಾಯತ ಮತಗಳೆಲ್ಲ ಭಾರತೀಯ ಜನತಾ ಪಕ್ಷಕ್ಕೆ ಬಂದು ಒಂದ್ ವೇಳೆ ಜೋಶಿ ಪುನಃ ಅಲ್ಲಿ ಗೆಲ್ಲಲಿಕ್ಕೆ ಹಾದಿ ಮಾಡಿಕೊಟ್ಟಂಗ ಆಗ್ತದ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.